ಅಣ್ಣ ಸ್ವಲ್ಪ ಹಿಂದೆ ಸರ್, ಅಣ್ಣ ಹಿಂದೆ ಸರ್, ಹಿಂದೆ ಸರ್. ಒಂದ್ ನಿಮಿಷ ಹಿಂದೆ ಸರ್, ಹಿಂದೆ ಸರ್, ಹಿಂದೆ ಸರ್ ಅಪ್ಪ.
Light light off.
ಅಣ್ಣ.
ಎಲ್ರಿಗೂ ನಮಸ್ಕಾರ. ಇವತ್ತು ಉಪಾಧ್ಯಕ್ಷ ಉಪಾಧ್ಯಕ್ಷ ಅಂದ್ರೆ ಗೆಳೆಯನ್ ಸಿನಿಮಾ ನೋಡ್ ನೋಡಕ್ ಬಂದಿದ್ದೀನಿ. ತುಂಬಾನೇ ಖುಷಿ ಆಯ್ತು. ಈ ಸಿನಿಮಾದಲ್ಲಿ ಈ ಸಿನಿಮಾದಲ್ಲಿ ಇಬ್ರು ನಾಯಕರು, ಒಬ್ರು ಬಂದು ನಿರ್ದೇಶಕರು ಅನಿಲ್ ಅವರು. ಯಾಕೆಂದ್ರೆ ಸಿನಿಮಾಲಿ ಪ್ರತಿಯೊಬ್ರು ಡೈರೆಕ್ಟರ್ನು ಐದನೇ ರೀಲು ಡೈರೆಕ್ಟರು ಐದನೇ ರೀಲು ಆರನೇ ರೀಲು ಎಣಿಯೋದು ತುಂಬಾ ಕಷ್ಟ ಪ್ರತಿಯೊಬ್ರು ಡೈರೆಕ್ಟರ್ಗೂ. ಎಸ್ಪೆಷಲಿ ಅನಿಲ್ ಅವರು ತುಂಬಾನೇ ಚೆನ್ನಾಗಿ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ ಒಂದು. ಎರಡನೇದು duration of the cinema two hours fifteen minutes ಇದೆ. ಸೊ ಇವರೊಬ್ರು ನಾಯಕರಾದ್ರೆ ಇನ್ನೊಬ್ರು ನಾಯಕರು ಉಮಾಪತಿ ಅವರು. ಏನಕ್ಕೆ ಅಂದ್ರೆ ಒಬ್ಬ ಹಾಸ್ಯ ಕಲಾವಿದರನ್ನ ಮೇನ್ ಸ್ಟ್ರೀಮ್ ಕರ್ಕೊಂಬಂದು ಬಂಡವಾಳ ಹಾಕೋದಿದೆಯಲ್ಲ, ಅದಕ್ಕೆ ನಿಜವಾಗ್ಲೂ ಮನಸ್ ಬೇಕು. ಅಂಡ್ ಆಲ್ಸೋ ಅದನ್ನ ನಾನು ಹಾಕೋ ದುಡ್ಡನ್ನ ರಿಕವರಿ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇರಬೇಕು. ಎಲ್ಲ ಎಲ್ಲದಕ್ಕಿಂತ ಹೆಚ್ಚಾಗಿ ಬಿಸ್ನೆಸ್ ಪಕ್ವಾಗಿ ಗೊತ್ತಿರಬೇಕು. ಸೊ ಪಕ್ಕಾ ಬಿಸ್ನೆಸ್ ಮ್ಯಾನ್ ಅಂಡ್ ಆಲ್ಸೋ ಒಳ್ಳೆ ಮನ್ಸಿರೋ ವ್ಯಕ್ತಿ ಅನ್ನೋದಕ್ಕೆ ಚಿಕ್ಕಣ್ಣನ್ಗೆ ಒಳ್ಳೆ ಅವಕಾಶ ಕೊಟ್ಟಿದ್ದಕ್ಕೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ತರ ನಿರ್ಮಾಪಕರು ಮುಂದೆ ಬಂದು ಸಾಕಷ್ಟು ಜನಕ್ಕೆ ಅವಕಾಶ ಕೊಟ್ರೆ ಕನ್ನಡ ಇಂಡಸ್ಟ್ರಿ ಇನ್ನೂ ಇನ್ನೂ ದೊಡ್ಡದಾಗತ್ತೆ. ಸೊ ಮೇನ್ ಹೀರೋಸು ಇವರಿಬ್ಬರೇ, ನಿರ್ದೇಶಕರು, ನಿರ್ಮಾಪಕರು. ಅಂಡ್ ಆಲ್ಸೋ ಮಲೈಕಾ ಮೇಡಮ್ ಅವರು ತುಂಬಾನೇ ಚೆನ್ನಾಗಿ ನ್ಯಾಚುರಲ್ ಆಗಿ ಆಕ್ಟ್ ಮಾಡಿದ್ರೆ ಇನ್ನ ಗೆಳೆಯ ಇಂಟ್ರೆಸ್ಟ್ ಕಾಣಿಸುತ್ತೆ, ಡಾನ್ಸಲ್ಲೇ ಆಗಲಿ ಫೈಟಲ್ಲೇ ಆಗಲಿ ಎಫರ್ಟ್ ಕಾಣಿಸುತ್ತೆ. ಸೊ ಇಡೀ ಎಂಟೈರ್ ಉಪಾಧ್ಯಕ್ಷ ಟೀಮ್ಗೆ ಆಲ್ the best ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಸಿನಿಮಾ ಬಗ್ಗೆ ಹೇಳಬೇಕು ಅಂದ್ರೆ ತುಂಬಾನೇ ಚೆನ್ನಾಗಿದೆ, ಎಲ್ಲೂ ವಲ್ಗ್ಯಾರಿಟಿ ಇಲ್ಲ. Hundred percent entertainment, entertainment, entertainment. All the best to the entire team ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜಯ ಆಂಜನೇಯ.
Sir sir Dhruva sir, ನಿಮ್ಮ ಫ್ಯಾನ್ಸ್ ಕೂಡ ಮಾರ್ಟಿನ್ ಇದೇ ರೀತಿಲಿ ಇದಕ್ಕಿಂತ ದೊಡ್ಡದಾಗಿ ಸೆಲೆಬ್ರೇಷನ್ ಮಾಡ್ಬೇಕು ಅಂತ ಕಾಯ್ತಿದ್ದಾರೆ. ಮಾರ್ಟಿನ್ ಯಾವಾಗ ಬರುತ್ತೆ?
ಇವತ್ತು ಉಪಾಧ್ಯಕ್ಷ ಮಾರ್ಟಿನ್ ಅಂತ ಹೇಳ್ತೀನಿ ಬ್ರದರ್.
ಡೌನ್ ಮಾಡಿ ಜಗ್ಗಿ ಭಾಯ್.
Sir, Dhruva sir, as usual Umapathi sir ದೊಡ್ಡ ನಿರ್ಮಾಪಕರು, ದೊಡ್ಡ ದೊಡ್ಡ ಸಿನಿಮಾಗಳನ್ನ ಮಾಡ್ತಾರೆ.
ಹಾ,
ನೀವು ಮುಂದಿನ ದಿನಗಳಲ್ಲಿ ಕೈ ಜೋಡಿಸುವಂತ ಸಾಧ್ಯತೆಗಳಿದೆಯಾ ಸಂದರ್ಭ ಬಂದ್ರೆ?
Definitely, why not, hundred percent.
ಅಣ್ಣ, ಎಷ್ಟೋ ನಿಮ್ಮ ಮೂವಿದೇ ಡೈಲಾಗ್ಗಳಿತ್ತು ಅದರಲ್ಲಿ, ಸೊ ಎಷ್ಟು ಎಂಜಾಯ್ ಮಾಡಿದ್ರಿ ಅಂತ?
ಇಲ್ಲ, ನಮ್ಮ ಮೂವಿ ಡೈಲಾಗ್ ಇತ್ತು ಅಂತ ಅಲ್ಲ, ಸಿನಿಮಾ ಕರೆಕ್ಟಾಗಿ ನಾನು ಹೇಳದ್ನಲ್ಲ, ಪ್ರತಿಯೊಬ್ಬ ಡೈರೆಕ್ಟರು ಐದನೇ ರೀಲು ಆರನೇ ರೀಲು ಹಿಡಿಯೋದೇ ಕಷ್ಟ ಆಡಿಯನ್ಸ್ನ. ಸೊ ಅದನ್ನ ತುಂಬಾ ಚೆನ್ನಾಗಿ ಸ್ಕ್ರೀನ್ ಪ್ಲೇ ಮಾಡ್ಕೊಂಡಿದ್ದಾರೆ, ಚೆನ್ನಾಗಿದೆ, ಎಲ್ಲರೂ ಎಂಜಾಯ್ ಮಾಡೋ ಅಂಥ ಸಿನಿಮಾ.
Thank you.
Sir, ಅದೇ ಪರ್ಟಿಕ್ಯುಲರ್ ನಿಮ್ಮ ಮೂವಿ ಡೈಲಾಗ್ ಕೇಳಿದಾಗ ಹೇಗೆ ಅನಿಸ್ತು ಅಂತ, ಅದು ಕಾಮಿಡಿ ಕ್ಯಾರಿ ಆಗುವಂತ ಸಂದರ್ಭ ಸರ್, ಅದು ಸೀರಿಯಸ್ ಆಗಿ ಹೇಳಿರುವಂತ ವಿಚಾರ.
ಅದೇ ಕರೆಕ್ಟಾಗಿ ಆ ಸಿಚುಯೇಷನ್ಗೆ ಬರ್ದಿದ್ದಂಥ ಡೈರೆಕ್ಟರ್ಗೆ thanks ಹೇಳ, ಅದನ್ನೇ ನಾನು ಹೇಳ್ತಾರೆ, ಡೈರೆಕ್ಟರ್ಸ್ ವರ್ಕ್ ಇದು ಕಾಣಿಸುತ್ತೆ.
ಸರ್ ಹೇಳ್ಬಿಡಿ ಎರಡು ನಿಮಿಷ ಬೇಗ. ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ, ಸ್ವಲ್ಪ ಈ ಕಡೆ ಬನ್ನಿ.
ಒಂದೊಳ್ಳೆ ಸಿನಿಮಾ. ಅಧ್ಯಕ್ಷ ಏಟ್ ಇಯರ್ಸ್ ಹಿಂದೆ ಬಂದಿತ್ತು ಮಿರಾಕಲ್. ಉಪಾಧ್ಯಕ್ಷ ಚಿಕ್ಕಣ್ಣ ಮಾಡ್ತಾರೆ. ನೆಕ್ಸ್ಟ್ ಗೌರವಾಧ್ಯಕ್ಷ. ಒಳ್ಳೇದಾಗ್ಲಿ. Complete comedy cinema. Chikkanna ಅವರು, ಏ ಸುಮ್ಮನೆ ನಿಂತ್ಕೊ ಸುಮ್ಮನೆ. ಚಿಕ್ಕಣ್ಣ ಅವರು ಬಹಳ ಅದ್ಭುತವಾಗಿ ತುಂಬಾ ಕಾಮಿಡಿ. ಆಮೇಲೆ ಉಮಾಪತಿ ಸರ್ ಪ್ರೊಡಕ್ಷನ್ ಬಂದಿರೋದೆಲ್ಲ ದೊಡ್ಡ ದೊಡ್ಡ ಸಿನಿಮಾಗಳು. ಸೊ ಈ ಸಿನಿಮಾನು ದೊಡ್ಡ ಸಿನಿಮಾನೇ ಅದೇ ಸಾಲಿನಲ್ಲಿ. ಸೊ ಅದೇ ಸಾಲಿನಲ್ಲಿ ನಿಂತ್ಕೊಳ್ಳಿ ಅಂತ ನಾನು ನಿಮ್ಮ ಮೂಲಕ ಹಾರೈಸ್ತೀನಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವ್ರು. ಶ್ರೀಮತಿ ಪ್ರೊಡಕ್ಷನ್ ಒಂದು ಅವಾರ್ಡ್ ಸಿನಿಮಾ ಕೂಡ ಮಾಡಿದ್ರು. ಬಹಳ ದೊಡ್ಡ ಮಟ್ಟಕ್ಕೆ ರಾಷ್ಟ್ರಾದ್ಯಂತ ರಾಜ್ಯಾದ್ಯಂತ ಸೌತ್ ಆಯ್ತು. ಈಗ ಉಪಾಧ್ಯಕ್ಷ ಏಟ್ ಇಯರ್ಸ್ ಇಂದ ಏನ್ ಮಿರಾಕಲ್ ಆಗಿತ್ತೋ ಅದು ಇವತ್ತು ನಮ್ಮ ಧ್ರುವ ಸರ್ ಜೊತೆ ನೋಡಕ್ ಬಂದಾಗ ಗೊತ್ತಾಗ್ತಾ ಇದೆ. ಆ ಅವ್ರಿಗೆ ಬಹುಶಃ ಅವ್ರ ಆಪ್ತರಿಗೆ ಸೀಟ್ ಕೂಡ ಸಿಗ್ತಿರ್ಲಿಲ್ಲ, ಎಲ್ಲ ಕೆಳಗ್ ಕೂತಿರು. ನಾನು ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ಖುಷಿಯಿಂದ ಇದು ಸ್ಪೆಷಲಿ ಹೊಸ ವರ್ಷದಲ್ಲಿ ಮೊದಲ ಸಕ್ಸಸ್ ಸಿನಿಮಾ ಚಿಕ್ಕಣ್ಣವರ ಉಪಾಧ್ಯಕ್ಷ. ನಿರ್ಮಾಪಕರಿಗೆ ಅಭಿನಂದನೆಗಳು. ಆ ಶರಣ್ ಅವರು ಅಧ್ಯಕ್ಷ ಮಾಡಿದ್ರು, ಚಿಕ್ಕಣ್ಣ ಎಂಟು ವರ್ಷ ಆದ್ಮೇಲೆ ಉಪಾಧ್ಯಕ್ಷ ಮಾಡಿದ್ರು. ಇವರು ಹೆಚ್ಚು ಕಡಿಮೆ ರೆಡಿ ಆಯ್ತಿರ್ ನೋಡ್ರೆ ಗೌರವಾಧ್ಯಕ್ಷ, ಖಜಾಂಚಿ, ಸೆಕ್ರೆಟರಿ ಯಾವ್ದಿಲ್ವಾ? ಆಗ ನೋಡ ಅವ್ರ ಹಂಗ ಆಗಾಗ ರೆಡಿ ಆಯ್ತಾರೆ ಪಾಪ, ಜಿಮ್ ಗಿಮ್ ಎಲ್ಲ ಮಾಡ್ಕೊಂಡು. ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ. ತುಂಬಾ ಒಳ್ಳೆ ಕಾಮಿಡಿ ಸಿನಿಮಾ, ಫ್ಯಾಮಿಲಿ ಸಮೇತ ನೋಡಿ. ನೋಡಿದ್ರಲ್ಲ ಇವತ್ತು ನಮ್ಮ ಧ್ರುವ ಸರ್ ಬಂದಾಗ ಒಂದ್ ಸೀಟ್ ಕೂತ್ಕೊಂಡೆಲ್ಲ ನೆಲದ ಮೇಲೆ ಕೂತ್ಕೊಂಡು ನೋಡ್ತಾರೆ. ಇದೇ ಖುಷಿ ಸಂಭ್ರಮ ಫ್ಯಾಮಿಲಿ ಜೊತೆಗೆ ಸೀಟಲ್ಲಿ ಕೂತ್ಕೊಂಡು ನಾಳೆ ಸಂಜೆ show. Thank you.
Sir, Dhruva Sarja ಅವರು ಬಂದು ಇವತ್ತು ನಿಮ್ಮ ಫಿಲಂ ಸಪೋರ್ಟ್ಗೆ ನಿಂತಿದ್ದಾರೆ. ಆ ವಿಚಾರವಾಗಿ
ಯಾಕೆಂದ್ರೆ.
ಬಂಧುಗಳೇ, ಇವಾಗ ಖುಷಿ ಧೈರ್ಯ ಬಂದಿದ್ದೇನು ಅಂದ್ರೆ, ಇಂಡಸ್ಟ್ರಿ ಎಲ್ಲಾ ಕಲಾವಿದರು ಸಪೋರ್ಟ್ ನಿಂತರು. ಬಟ್ ನಮ್ಮ ಧ್ರುವ ಬ್ರೋ ಫೋನ್ ಮಾಡಿ ಹೇಳಿದ್ರು, ನೀವು ತಲೆ ಕೆಡಿಸ್ಕೊಂಬೇಡ್ರಿ, ಸಿನಿಮಾ ರಿಲೀಸ್ ಆಗಿರ್ಬೋದು, ನೆಕ್ಸ್ಟ್ ಡೇನೆ ಮೇನ್ ಥಿಯೇಟರ್ಗೆ ಬಂದು ನೋಡ್ತೀನಿ. ನಾನು ಮಲ್ಟಿಪ್ಲೆಕ್ಸ್ ನಲ್ಲಿ ನೋಡಿದ್ರೆ ಬೇರೆ ರೀತಿ, ಬಟ್ ಎಲ್ಲ ಫ್ಯಾನ್ಸ್ಗಳು ಬಂದಿದ್ದಾರೆ ನೋಡೋದು ನನಗೂ ಸಿನಿಮಾ ಎಂಜಾಯ್ ಮಾಡೋದು ಅವಕಾಶ ಸಿಕ್ತು. ಏನ್ ಮಾತು ಕೊಟ್ಟಿದ್ರು ಮಾತಿನ ಪ್ರಕಾರ ನಡ್ಕೊಂಡಿದ್ದಾರೆ. ನಾವು ಫಾಲೋ ಅಪ್ ಮಾಡೋದಕ್ಕಿಂತ ಹೆಚ್ಚಾಗಿ ಇವ್ರು ಫಾಲೋ ಅಪ್ ಮಾಡಿ ಚೆನ್ನಾಗಿ ಆಗ್ತಾ ಇದೆಯಾ, ಎಲ್ಲ ವ್ಯವಸ್ಥೆಗಳಾಗಿದೆಯಾ, ಸಿನಿಮಾದು ಸುಸೂತ್ರವಾಗಿ ನಡೀತಾ ಇದೆಯಾ, ಡಿಸ್ಟ್ರಿಬ್ಯೂಷನ್ ಎಲ್ಲ ಅಷ್ಟರ ಮಟ್ಟಕ್ಕೆ ಕಾಳಜಿ ವಹಿಸ್ತಾರಲ್ಲ, ಬಹಳ ಖುಷಿ ಆಯ್ತು. ನಿಜವಾಗ್ಲೂ ನನಗೆ ಖುಷಿ ಆಗಿದೆ ಅಂದ್ರೆ ಟೂ ತೌಸಂಡ್ ಟ್ವೆಂಟಿ ಫೋರ್ ನಿಜವಾಗ್ಲೂ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ಆ, ವರ್ಷ ಅಂತ ನಾನು ಅನ್ಕೋತೀನಿ. ಯಾಕಂದ್ರೆ ಉಪಾಧ್ಯಕ್ಷ ರಿಲೀಸ್ ಆಗಿದೆ, ಮಾರ್ಟಿನ್ ಕೆ ಡಿ ಇದೇ ವರ್ಷ ರಿಲೀಸ್ ಆಗ್ತದೆ, ಇನ್ನು ಅನೇಕ ಸಿನಿಮಾಗಳು ಬರ್ತಾ ಇದೆ. ಈ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷ ತುಂಬಾ ಎಕ್ಸ್ಪೆನ್ಸಿವ್, ಅಂದ್ರೆ ಆಡಿಯನ್ಸ್ಗೆ ಎಕ್ಸ್ಪೆನ್ಸಿವ್, ನಮ್ಮ ಇಂಡಸ್ಟ್ರಿಗೆ ಒಂಥರ ಈ ಪಾಕೆಟ್ ಫುಲ್ ಆಫ್ ಇದು ಇಯರ್ ಅಂತ ನಾನು ಭಾವಿಸ್ತೀನಿ.
ಸೊ ಉಮಾಪತಿ ಅವರು ಹೈ ಬಜೆಟ್ ಪ್ರೊಡ್ಯೂಸರು, ಸೊ ಧ್ರುವ ಅವರು ಪಕ್ಕದಲ್ಲಿದ್ದಾರೆ. ಸೊ ನೆಕ್ಸ್ಟ್ ಏನಾದ್ರು ಡೇಟ್ ಅನೌನ್ಸ್ ಮಾಡ್ಬೋದು, ಹೊಸ ಫಿಲಮ್ ಧ್ರುವ ಜೊತೆ ಅನೌನ್ಸ್ ಮಾಡ್ಬೋದು?
ಅಷ್ಟು ಈಸಿಯಾಗಿ ತಗೊಳಂಗಿದ್ದೀವ್ರೆ ಇಷ್ಟೊತ್ತಿಗೆ ನಮ್ದೊಂದು ಇರೋದು ಅಪ್ಲಿಕೇಶನ್.
ಓಕೆ, ಸೊ ಲಿಸ್ಟ್ ಅಲ್ಲಂತೂ ಇದ್ದಾರೆ.
ಅವರೇ ಹೇಳ್ಬೇಕು, ಯಾಕಂದ್ರೆ ಏನಾಗಿದೆ, ಅವ್ರದ್ದು ಕ್ಯೂ ಜಾಸ್ತಿ ಇದೆ, ನಾವು ಕೇಳ್ಕೊತಾ ಇರ್ತೀವಿ ಕ್ಯೂ ಕಡಿಮೆ ಆಯ್ತಲ್ಲಪ್ಪ ಅಂತ, ಕ್ಯೂ ಜಾಸ್ತಿ ಇದೆ ಕ್ಯೂ ಜಾಸ್ತಿ ಇದೆ ಅಂತ ಹೇಳ್ತಾ ಇರ್ತಾರೆ. ನಿಜವಾಗ್ಲೂ ಆ ತರ ಏನಾದ್ರು ಬಂದಾಗ ಖಂಡಿತವಾಗ್ಲೂ ನಾನು ಹೇಳದಲ್ಲ, ಉಮಾಪತಿ ಫಿಲ್ಮ್ಸ್ ಬ್ಯಾನರ್ ಅಡಿಯಲ್ಲಿ ಏನೇನ್ ದೊಡ್ಡ ಸಿನಿಮಾಗಳು ಮಾಡ್ಕೊಂಡ್ ಬಂದಿದೀವಿ, ನನಗೂ ಅಷ್ಟೇ ಒಂದು ಅದ್ದೂರಿ ಸಿನಿಮಾ ಕೊಡಬೇಕು ಅನ್ನೋದೊಂದು ಬಹಳ ಆಸೆ ಇದೆ. ಬ್ರೋ ಯಾವಾಗ ಹೇಳ್ತಾರೋ ಅವಾಗ ಪ್ಲಾನ್ ಮಾಡೋಣ, ಇವ್ರು ಫ್ರೀ ಆಗ್ಬೇಕಷ್ಟೇ.
ಸರ್ ಸರ್ ನಿಮ್ಮಿಬ್ ನಿಮ್ಮಿಬ್ರು ಕಾಂಬಿನೇಷನ್ ಮತ್ತೊಂದು ದೊಡ್ಡ ಫಿಲಮ್ ನೋಡ್ಬೇಕು ಅಂತ ಹೇಳಿ ನಾವು ಕಾಯ್ತಾ ಇದೀವಿ.
Thank you, thank you.
Thank you, all the best.
Thank you Dhruva ಅಣ್ಣ.